ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಮಾತಾಡೋಕೆ ಹೊರಟಿರುವ ವಿಷಯ ಇದೆಯಲ್ಲ, ಇದು ಸಣ್ಣ ಪುಟ್ಟ ವಿಷಯ ಅಲ್ಲ. ಇಡೀ ಜಗತ್ತಿನ ರಾಜಕೀಯ ಮತ್ತು ಆರ್ಥಿಕ ಸಮೀಕರಣವನ್ನೇ ಬದಲಾಯಿಸಬಲ್ಲ ಒಂದು ದೊಡ್ಡ ಬಿರುಗಾಳಿಯ ಮುನ್ಸೂಚನೆ. ಹೌದು, ನೀವು ಕೇಳಿದ್ದು ನಿಜ. ಭಾರತ ಮತ್ತು ಅಮೆರಿಕದ ನಡುವೆ ಅಧಿಕೃತವಾಗಿ ವ್ಯಾಪಾರ ಯುದ್ಧ ಅಂದ್ರೆ ಟ್ರೇಡ್ ವಾರ್ ಶುರುವಾಗಿದೆ. ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಭಾರತದ ಮೇಲೆ ಸುಂಕದ ಬ್ರಹ್ಮಾಸ್ತ್ರವನ್ನೇ ಪ್ರಯೋಗಿಸಿದ್ದಾರೆ. ಒಂದಲ್ಲ ಎರಡಲ್ಲ, ಬರೋಬ್ಬರಿ ಐವತ್ತು ಪರ್ಸೆಂಟ್ ಸುಂಕ. ಇದು ಸಾಮಾನ್ಯ ಸುಂಕ ಅಲ್ಲ, ಇದೊಂದು ರೀತಿ ದಂಡ. ಯಾಕೆ ಈ ದಂಡ? ಕಾರಣ ಕೇಳಿದ್ರೆ ನಿಮಗೆ ಆಶ್ಚರ್ಯ ಆಗಬಹುದು. ಭಾರತ ರಷ್ಯಾದಿಂದ ತೈಲ ಖರೀದಿ ಮಾಡ್ತಾ ಇದೆ ಅನ್ನೋ ಒಂದೇ ಕಾರಣಕ್ಕೆ. ಆದ್ರೆ ಕತೆ ಇಷ್ಟಕ್ಕೆ ಮುಗಿದಿಲ್ಲ. ಟ್ರಂಪ್ ಘೋಷಣೆ ಮಾಡಿದ ಕೆಲವೇ ಗಂಟೆಗಳಲ್ಲಿ ಭಾರತದಿಂದ ಖಡಕ್ಕಾದ ಉತ್ತರವೂ ಹೋಗಿದೆ. ಭಾರತದ ವಿದೇಶಾಂಗ ಸಚಿವಾಲಯ ಅಮೆರಿಕದ ಈ ನಿರ್ಧಾರ ಅಸಮಂಜಸ, ನ್ಯಾಯಸಮ್ಮತವಲ್ಲ ಅಂತ ಹೇಳಿದೆ. ನಮ್ಮ ರಾಷ್ಟ್ರೀಯ ಹಿತಾಸಕ್ತಿ ವಿಚಾರದಲ್ಲಿ ನಾವು ಎಂದಿಗೂ ರಾಜಿ ಮಾಡ್ಕೊಳ್ಳಲ್ಲ ಅಂತ ನೇರವಾಗಿ ಹೇಳಿದೆ. ಅಂದ್ರೆ ನಿಮಗೆ ಏನ್ ಮಾಡಲು ಸಾಧ್ಯವೋ ಮಾಡ್ಕೊಳ್ಳಿ, ನಾವು ರಷ್ಯಾದ ತೈಲ ಖರೀದಿ ಮಾಡೋದನ್ನ ನಿಲ್ಸೋದಿಲ್ಲ ಅಂತ ಭಾರತ ಸೆಡ್ಡು ಹೊಡೆದಿದೆ. ಏನಿದು ಹಠಾತ್ ಬೆಳವಣಿಗೆ? ಯಾಕೆ ಟ್ರಂಪ್ ಇಷ್ಟೊಂದು ದೊಡ್ಡ ನಿರ್ಧಾರವನ್ನ ತಗೊಂಡ್ರು? ಇದರ ಹಿಂದೆ ಇರೋ ಅಸಲಿ ಕಾರಣವಾದ್ರೂ ಏನು? ತೆರೆಮರೆಯಲ್ಲಿ ರಷ್ಯಾ, ಭಾರತ, ಚೀನಾ ಒಂದಾಗ್ತಾ ಇದೆಯಾ? BRICS ಒಕ್ಕೂಟ ಅಮೆರಿಕಕ್ಕೆ ಸೆಡ್ಡು ಹೊಡೆಯಲು ಸಿದ್ಧವಾಗಿದೆಯಾ? ಈ ಐವತ್ತು ಪರ್ಸೆಂಟ್ ಸುಂಕದಿಂದ ಭಾರತಕ್ಕೆ ಆಗುವ ನಷ್ಟವಾದ್ರೂ ಏನು? ಈ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರವನ್ನ ಹೇಳ್ತೀನಿ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಸ್ನೇಹಿತರೆ, ಮೊದಲಿಗೆ ಟ್ರಂಪ್ ಏನ್ ಮಾಡ್ತಿದ್ದಾರೆ ಅಂತ ವಿವರವಾಗಿ ನೋಡೋಣ. ಡೊನಾಲ್ಡ್ ಟ್ರಂಪ್ ಒಂದು ಕಾರ್ಯಕಾರಿ ಆದೇಶಕ್ಕೆ ಅಂದ್ರೆ ಎಕ್ಸಿಕ್ಯೂಟಿವ್ ಆರ್ಡರ್ ಅನ್ನ ಸಹಿ ಹಾಕಿದ್ದಾರೆ. ಈ ಆದೇಶದ ಪ್ರಕಾರ ಭಾರತದಿಂದ ಅಮೆರಿಕಕ್ಕೆ ಆಮದಾಗುವ ಎಲ್ಲಾ ವಸ್ತುಗಳ ಮೇಲೆ ಹೆಚ್ಚುವರಿಯಾಗಿ ಇಪ್ಪತ್ತೈದು ಪರ್ಸೆಂಟ್ ಸುಂಕವನ್ನ ವಿಧಿಸಲಾಗುತ್ತೆ. ಈಗಾಗಲೇ ಅಸ್ತಿತ್ವದಲ್ಲಿರುವ ಸುಂಕದ ಜೊತೆಗೆ ಈ ಇಪ್ಪತ್ತೈದು ಪರ್ಸೆಂಟ್ ದಂಡ ಸೇರೋದ್ರಿಂದ ಒಟ್ಟು ಸುಂಕ ಸುಮಾರು ಐವತ್ತು ಪರ್ಸೆಂಟ್ ಆಗಲಿದೆ. ಈ ಆದೇಶದಲ್ಲಿ ಟ್ರಂಪ್ ಏನ್ ಹೇಳಿದಾರೆ ಗೊತ್ತಾ? ಭಾರತ ಸರ್ಕಾರವು ನೇರವಾಗಿ ಅಥವಾ ಪರೋಕ್ಷವಾಗಿ ರಷ್ಯನ್ ಫೆಡರೇಷನ್ನಿಂದ ಕಚ್ಚಾ ತೈಲವನ್ನ ಆಮದು ಮಾಡಿಕೊಳ್ತಾ ಇರೋದು ನನ್ನ ಗಮನಕ್ಕೆ ಬಂದಿದೆ. ಅಮೆರಿಕದ ಹೊಸ ಕಾನೂನುಗಳ ಅಡಿಯಲ್ಲಿ ಭಾರತದಿಂದ ಬರುವ ಸರಕುಗಳ ಮೇಲೆ ಹೆಚ್ಚುವರಿ ಇಪ್ಪತ್ತೈದು ಪರ್ಸೆಂಟ್ ಸುಂಕವನ್ನ ವಿಧಿಸಲಾಗ್ತಾ ಇದೆ ಅಂತ ಸ್ಪಷ್ಟವಾಗಿ ಬರೆದಿದ್ದಾರೆ. ಈ ಹೊಸ ಸುಂಕ ಮುಂದಿನ ಇಪ್ಪತ್ತೊಂದು ದಿನಗಳಲ್ಲಿ ಜಾರಿಗೆ ಬರಲಿದೆ. ಅಂದ್ರೆ ಕೇವಲ ಮೂರು ವಾರಗಳಲ್ಲಿ ಭಾರತದ ಸರಕುಗಳು ಅಮೆರಿಕದ ಮಾರುಕಟ್ಟೆಯಲ್ಲಿ ಬಹುತೇಕ ಐವತ್ತು ಪರ್ಸೆಂಟ್ ದುಬಾರಿಯಾಗಲಿವೆ. ಟ್ರಂಪ್ ಈ ಹಿಂದೆಯೇ ಭಾರತ ನಮ್ಮ ಉತ್ತಮ ವ್ಯಾಪಾರಿ ಪಾಲುದಾರನಲ್ಲ, ನಾವು ರಷ್ಯಾದಿಂದ ತೈಲವನ್ನ ಖರೀದಿಸ್ತಾ ಇರೋದಾಗಿ ಮುಂದಿನ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಇನ್ನಷ್ಟು ಸುಂಕ ವಿಧಿಸಿದ್ದೇವೆ ಅಂತ ಎಚ್ಚರಿಕೆಯನ್ನ ಕೊಟ್ಟಿದ್ರು. ಹೇಳಿದ ಮಾತಿನಂತೆಯೇ ಈಗ ನಡೆದುಕೊಳ್ತಾ ಇದ್ದಾರೆ.
ಟ್ರಂಪ್ ಈ ಆದೇಶ ಹೊರಡಿಸಿದ ಕೆಲವೇ ನಿಮಿಷಗಳಲ್ಲಿ ಭಾರತದಿಂದ ಉತ್ತರವೂ ಸಿದ್ಧವಾಗಿತ್ತು. ಭಾರತದ ವಿದೇಶಾಂಗ ಸಚಿವಾಲಯ ಎಲ್ಲವನ್ನ ಮೊದಲೇ ತಯಾರು ಮಾಡಿಟ್ಟುಕೊಂಡಂತೆ ಒಂದು ಪತ್ರಿಕಾ ಹೇಳಿಕೆಯನ್ನ ಬಿಡುಗಡೆ ಮಾಡ್ತು. ಆ ಹೇಳಿಕೆಯ ಸಾರಾಂಶ ಹೀಗಿದೆ: ಅಮೆರಿಕದ ಆರೋಪ ದುರದೃಷ್ಟಕರ. ರಷ್ಯಾದಿಂದ ನಾವು ತೈಲವನ್ನ ಆಮದು ಮಾಡಿಕೊಳ್ಳೋದನ್ನ ಅಮೆರಿಕ ಗುರಿಯಾಗಿಸಿದೆ. ಈ ವಿಷಯದಲ್ಲಿ ನಮ್ಮ ನಿಲುವನ್ನ ನಾವು ಈಗಾಗಲೇ ಸ್ಪಷ್ಟಪಡಿಸಿದ್ದೇವೆ. ನಾವು ನಮ್ಮ ನೂರ ನಲವತ್ತು ಕೋಟಿ ಜನರ ಇಂಧನ ಭದ್ರತೆಯನ್ನ ಅಂದ್ರೆ ಎನರ್ಜಿ ಸೆಕ್ಯುರಿಟಿಯನ್ನ ಗಮನದಲ್ಲಿಟ್ಟುಕೊಂಡು ಮಾರುಕಟ್ಟೆಯ ಅಂಶಗಳ ಆಧಾರದ ಮೇಲೆ ತೈಲವನ್ನ ಖರೀದಿಸ್ತಾ ಇದ್ದೇವೆ. ಇದು ನಮ್ಮ ರಾಷ್ಟ್ರೀಯ ಹಿತಾಸಕ್ತಿಯ ಭಾಗ ಅಂತ ಹೇಳಿದೆ. ಇನ್ನು ಇದು ಅಸಮಂಜಸ ಮತ್ತು ಅನ್ಯಾಯ ಅಂತ ಹೇಳ್ತಾ ಇದೆ. ಬೇರೆ ಅನೇಕ ದೇಶಗಳು ತಮ್ಮ ರಾಷ್ಟ್ರೀಯ ಹಿತಾಸಕ್ತಿಗಾಗಿ ಇದೇ ಕೆಲಸವನ್ನ ಮಾಡ್ತಾಗಿವೆ. ಆದರೆ ಅಮೆರಿಕ ಕೇವಲ ಭಾರತವನ್ನೇ ಗುರಿಯಾಗಿಸಿ ಹೆಚ್ಚುವರಿ ಸುಂಕವನ್ನ ವಿಧಿಸಿರುವುದು ಅತ್ಯಂತ ದುರದೃಷ್ಟಕರ ಮತ್ತು ಅಸಮಂಜಸ ಕ್ರಮವಾಗಿದೆ. ಇನ್ನು ನಾವು ಬಗ್ಗೋದಿಲ್ಲ. ಅಮೆರಿಕದ ಈ ಕ್ರಮ ಅನ್ಯಾಯ ಮತ್ತು ನ್ಯಾಯಸಮ್ಮತವಲ್ಲದ್ದು ಅಂತ ನಾವು ಪುನರುಚ್ಚರಿಸ್ತಾ ಇದ್ದೇವೆ. ಭಾರತ ತನ್ನ ರಾಷ್ಟ್ರೀಯ ಹಿತಾಸಕ್ತಿಯನ್ನ ರಕ್ಷಿಸಲು ಅಗತ್ಯವಿರುವ ಎಲ್ಲಾ ಕ್ರಮಗಳನ್ನ ತೆಗೆದುಕೊಳ್ಳುತ್ತೆ. ಸರಳವಾಗಿ ಹೇಳೋದಾದ್ರೆ ರಷ್ಯಾದ ತೈಲ ಬರೋದು ಗ್ಯಾರಂಟಿ ನಿಲ್ಲಲ್ಲ ಅಂತ ಭಾರತ ಕಡಾಖಂಡಿತವಾಗಿ ಹೇಳಿದೆ. ಭಾರತ ತನ್ನ ಉತ್ತರದಲ್ಲಿ ಯಾವುದೇ ದೇಶದ ಹೆಸರನ್ನ ನೇರವಾಗಿ ಹೇಳಿಲ್ಲ. ಆದ್ರೆ ಬೇರೆ ದೇಶಗಳು ಖರೀದಿ ಮಾಡ್ತಾ ಇವೆ ಅನ್ನೋ ಮೂಲಕ ಅಮೆರಿಕದ ಇಬ್ಬಗೆಯ ನೀತಿಗೆ ಅಂದ್ರೆ ಹಿಪೋಕ್ರಸಿಗೆ ಕನ್ನಡಿ ಹಿಡಿದಿದೆ. ಆ ದೇಶಗಳು ಯಾವ್ಯಾವು ಅಂಕಿಅಂಶಗಳನ್ನ ನೋಡಿದ್ರೆ ನಿಮಗೆ ಸ್ಪಷ್ಟವಾಗುತ್ತೆ. ಮೊದಲನೇದು ಚೀನಾ. ರಷ್ಯಾದಿಂದ ತೈಲ, ಕಲ್ಲಿದ್ದಲು ಮತ್ತು ನೈಸರ್ಗಿಕ ಅನಿಲವನ್ನ ಅತಿ ಹೆಚ್ಚು ಆಮದು ಮಾಡಿಕೊಳ್ಳುವ ದೇಶ ಚೀನಾ ಆಗಿದೆ. ಸುಮಾರು ಇಪ್ಪತ್ತೊಂಬತ್ತು ಬಿಲಿಯನ್ ಡಾಲರ್ ಮೌಲ್ಯದ ಇಂಧನವನ್ನ ಚೀನಾ ರಷ್ಯಾದಿಂದ ಕೊಂಡ್ಕೊಳ್ತಾಗಿದೆ. ಇನ್ನು ಟರ್ಕಿ, ಈ ದೇಶ ರಷ್ಯಾದಿಂದ ತೊಂಬತ್ತು ಬಿಲಿಯನ್ ಡಾಲರ್ ಮೌಲ್ಯದ ಸರಕುಗಳನ್ನ ಆಮದು ಮಾಡಿಕೊಳ್ತಾಗಿದೆ. ಇನ್ನು ಯುರೋಪಿಯನ್ ಯೂನಿಯನ್, ಅಮೆರಿಕದ ಮಿತ್ರ ರಾಷ್ಟ್ರಗಳ ಒಕ್ಕೂಟವಾದಂತಹ ಯುರೋಪಿಯನ್ ಯೂನಿಯನ್ ಇಂದಿಗೂ ರಷ್ಯಾದಿಂದ ಪೈಪ್ಲೈನ್ ಮೂಲಕ ಗ್ಯಾಸ್ ಮತ್ತು ಎಲ್ಎನ್ಜಿ ಅಂದ್ರೆ ದ್ರವೀಕೃತ ನೈಸರ್ಗಿಕ ಅನಿಲವನ್ನ ಖರೀದಿಸ್ತಾಗಿದೆ. ರಷ್ಯಾದ ಅರ್ಧಕ್ಕಿಂತ ಹೆಚ್ಚು ಎಲ್ಎನ್ಜಿಯನ್ನ ಯುರೋಪಿಯನ್ ಯೂನಿಯನ್ ದೇಶಗಳೇ ಖರೀದಿಸ್ತಾಗಿವೆ. ಅಷ್ಟೇ ಯಾಕೆ, ಸ್ವತಃ ಅಮೆರಿಕಾವೇ ರಷ್ಯಾದಿಂದ ಯುರೇನಿಯಂ ಹೆಕ್ಸಾಫ್ಲೋರೈಡ್ ಅನ್ನ ಖರೀದಿಸ್ತಾಗಿದೆ. ಇಷ್ಟೆಲ್ಲ ದೇಶಗಳು ರಷ್ಯಾದೊಂದಿಗೆ ವ್ಯಾಪಾರ ಮಾಡ್ತಾಗಿದ್ರೂ ಟ್ರಂಪ್ ಯಾಕೆ ಕೇವಲ ಭಾರತವನ್ನ ಮಾತ್ರ ಗುರಿ ಮಾಡ್ತಾಗಿದ್ದಾರೆ? ಇದೇ ಪ್ರಶ್ನೆಯನ್ನ ಭಾರತ ಜಗತ್ತಿನ ಮುಂದೆ ಇಟ್ಟಿದೆ. ಚೀನಾದ ಆಮದು ನಮ್ಮ ಎರಡರಷ್ಟಿದೆ, ಟರ್ಕಿಯ ಆಮದು ಅದಕ್ಕಿಂತಲೂ ಹೆಚ್ಚಿದೆ. ಆದ್ರೆ ಸುಂಕ ಮಾತ್ರ ಭಾರತದ ಮೇಲೆ. ಇದು ಯಾವ ನ್ಯಾಯ ಅಂತ ಭಾರತ ಪರೋಕ್ಷವಾಗಿ ಕೇಳಿದೆ. ಈ ಐವತ್ತು ಪರ್ಸೆಂಟ್ ಸುಂಕದಿಂದ ಭಾರತದ ಯಾವೆಲ್ಲ ಉದ್ಯಮಗಳಿಗೆ ಹೊಡೆತ ಬೀಳಲಿದೆ ಅಂತ ನೋಡೋದಾದ್ರೆ, ಟೆಕ್ಸ್ಟೈಲ್ ಮತ್ತು ಗಾರ್ಮೆಂಟ್ಸ್ ಉದ್ಯಮ, ಈ ವಲಯದಲ್ಲಿ ಈಗ ಆರರಿಂದ ಒಂಬತ್ತು ಪರ್ಸೆಂಟ್ ಇರುವ ಸುಂಕ ನೇರವಾಗಿ ಐವತ್ತಾರರಿಂದ ಐವತ್ತೊಂಬತ್ತಕ್ಕೆ ಏರಲಿದೆ. ಅಂದ್ರೆ ನಮ್ಮ ಬಟ್ಟೆಗಳು ಅಮೆರಿಕದಲ್ಲಿ ಮಾರಾಟವಾಗೋದೇ ಕಷ್ಟವಾಗಿದೆ. ಇನ್ನು ರತ್ನ ಮತ್ತು ಆಭರಣ, ಐದರಿಂದ ಹದಿಮೂರು ಪಾಯಿಂಟ್ ಐದು ಪರ್ಸೆಂಟ್ ಇದ್ದಂತಹ ಸುಂಕ ಈಗ ಅರವತ್ತು ಪರ್ಸೆಂಟ್ ದಾಟಲಿದೆ. ಇನ್ನು ಫಾರ್ಮಾಸ್ಯೂಟಿಕಲ್ ಅಂದರೆ ಔಷಧಿ ಉದ್ಯಮ, ಭಾರತದ ಫಾರ್ಮಾ ಉದ್ಯಮಕ್ಕೆ ದೊಡ್ಡ ಹೊಡೆತವೇ ಬೀಳಲಿದೆ. ಸಾಮಾನ್ಯವಾಗಿ ಕಡಿಮೆ ಸುಂಕವಿದ್ದ ಈ ವಲಯದ ಮೇಲೂ ಕೂಡ ಈಗ ಐವತ್ತು ಪರ್ಸೆಂಟ್ ಸುಂಕ ಬೀಳಲಿದೆ. ಇನ್ನು ಯಂತ್ರೋಪಕರಣಗಳು ಮತ್ತು ವಾಹನದ ಬಿಡಿಭಾಗಗಳು, ನಾವು ಅಮೆರಿಕಕ್ಕೆ ಕಳಿಸ್ತಿದ್ದ ಆಟೋಮೊಬೈಲ್ ಬಿಡಿಭಾಗಗಳು ಸ್ಪರ್ಧಾತ್ಮಕವಾಗಿಯೇ ಉಳಿಯೋದಿಲ್ಲ. ಸರಳವಾಗಿ ಹೇಳಬೇಕು ಅಂದ್ರೆ ಟ್ರಂಪ್ ಅಮೆರಿಕದ ಮಾರುಕಟ್ಟೆಯ ಬಾಗಿಲನ್ನ ಭಾರತಕ್ಕೆ ಬಹುತೇಕ ಮುಚ್ಚಿ ಹಾಕಿದ್ದಾರೆ. ಆಧುನಿಕ ಉತ್ಪಾದನಾ ವಲಯಗಳು ಬಹಳ ಕಡಿಮೆ ಲಾಭಾಂಶದಲ್ಲಿ ಅಂದ್ರೆ ತಿನ್ನ ಮಾರ್ಜಿನಲ್ಲಿ ಕೆಲಸ ಮಾಡಲಿವೆ. ಹತ್ತು ಪರ್ಸೆಂಟ್ ಸುಂಕ ಹೆಚ್ಚಾದರೂ ಸಹ ನಮ್ಮ ಸರಕುಗಳು ವಿಯೆಟ್ನಾಂ, ಬಾಂಗ್ಲಾದೇಶದಂತಹ ದೇಶಗಳ ಸರಕುಗಳ ಮುಂದೆ ಸ್ಪರ್ಧಿಸಲು ಸಾಧ್ಯವಾಗುವುದಿಲ್ಲ. ಹೀಗಿರುವಾಗ ಐವತ್ತು ಪರ್ಸೆಂಟ್ ಸುಂಕ ಅಂದ್ರೆ ಇದು ಕೇವಲ ಸುಂಕವಲ್ಲ, ಅದೊಂದು ಮಾರುಕಟ್ಟೆಯ ನಿಷೇಧ ಅಂದ್ರೆ ಮಾರ್ಕೆಟ್ ಬ್ಯಾನ್ ಅಂತಾನೆ ಹೇಳಬಹುದು. ಈಗ ಅಸಲಿ ವಿಷಯಕ್ಕೆ ಬರೋಣ. ರಷ್ಯಾದ ತೈಲ ಅನ್ನೋದು ಕೇವಲ ಒಂದು ನೆಪ ಅಷ್ಟೇ. ಟ್ರಂಪ್ಗೆ ನಿಜವಾಗಿಯೂ ರಷ್ಯಾದ ತೈಲದ ಬಗ್ಗೆಯೇ ಚಿಂತೆಯಾಗಿದ್ರೆ ಅವರು ಚೀನಾ, ಟರ್ಕಿ ಮತ್ತು ಯುರೋಪಿಯನ್ ಯೂನಿಯನ್ ಮೇಲೂ ಸಹ ಸುಂಕವನ್ನ ವಿಧಿಸಬೇಕಿತ್ತು. ಆದ್ರೆ ಅವರು ಹಾಗೆ ಮಾಡಲಿಲ್ಲ. ಹಾಗಾದ್ರೆ ನಿಜವಾದ ಕಾರಣಗಳು ಏನಿರಬಹುದು? ಟ್ರೇಡ್ ಡೀಲ್ ಒತ್ತಡ ಅಂದ್ರೆ ಹಲವು ವರ್ಷಗಳಿಂದ ಭಾರತ ಮತ್ತು ಅಮೆರಿಕದ ನಡುವೆ ಒಂದು ದೊಡ್ಡ ವ್ಯಾಪಾರ ಒಪ್ಪಂದದ ಮಾತುಕತೆ ನಡೀತಾ ಇದೆ. ಅಮೆರಿಕ ತನ್ನ ಕೃಷಿ ಉತ್ಪನ್ನಗಳಿಗೆ ಮತ್ತು ಡೈರಿ ಉತ್ಪನ್ನಗಳಿಗೆ ಭಾರತದ ಮಾರುಕಟ್ಟೆಯನ್ನ ಸಂಪೂರ್ಣವಾಗಿ ತೆರಬೇಕು ಅಂತ ಒತ್ತಾಯಿಸ್ತಾ ಇದೆ. ಆದ್ರೆ ಭಾರತ ತನ್ನ ರೈತರ ಹಿತಾಸಕ್ತಿ ಮತ್ತು ಸಾಂಸ್ಕೃತಿಕ ಕಾರಣಗಳಿಂದ ಇದಕ್ಕೆ ಒಪ್ತಾ ಇಲ್ಲ. ಈ ವಿಚಾರದಲ್ಲಿ ಭಾರತವನ್ನ ಬಗ್ಗಿಸಲು ಟ್ರಂಪ್ ಈ ಸುಂಕದ ಅಸ್ತ್ರವನ್ನ ಬಳಸ್ತಾ ಇದ್ದಾರೆ. ಇನ್ನು ಭಾರತದ ಸ್ವತಂತ್ರ ನಿಲುವು, ಟ್ರಂಪ್ಗೆ ಪಾಕಿಸ್ತಾನದಂತಹ ದೇಶಗಳು ತಮ್ಮ ಹಿಂದೆ ಬಾಲ ಅಲ್ಲಾಡಿಸಿಕೊಂಡು ಬರೋ ಹಾಗೆ ಭಾರತವೂ ಬರಬೇಕು ಎಂಬ ಆಸೆ. ಆದ್ರೆ ಭಾರತ ಒಂದು ದೊಡ್ಡ ಶಕ್ತಿ, ಅದು ತನ್ನದೇ ಆದ ಸ್ವಾತಂತ್ರ್ಯ ವಿದೇಶಾಂಗ ನೀತಿಯನ್ನ ಹೊಂದಿದೆ. ಭಾರತ ಅಮೆರಿಕದ ಮುಂದೆ ಮಂಡಿಯೂರ್ತಾ ಇಲ್ಲ ಎಂಬ ಸಿಟ್ಟು ಟ್ರಂಪ್ಗೆ ಇದೆ. ಇಲ್ಲಿ ಒಂದು ಇಂಟ್ರೆಸ್ಟಿಂಗ್ ವಿಷಯ ಇದೆ. ಐವತ್ತು ಪರ್ಸೆಂಟ್ ಸುಂಕ ವಿಧಿಸುವ ಮೂಲಕ ಟ್ರಂಪ್ ತಮ್ಮ ಕೈಯಲ್ಲಿದ್ದ ಅತಿದೊಡ್ಡ ಮತ್ತು ಕೊನೆಯ ಅಸ್ತ್ರವನ್ನೇ ಪ್ರಯೋಗಿಸಿಬಿಟ್ಟಿದ್ದಾರೆ. ಮಾರುಕಟ್ಟೆಯನ್ನ ಈಗಾಗಲೇ ಪರಿಣಾಮಕಾರಿಯಾಗಿ ಮುಚ್ಚಲಾಗಿದೆ. ಇನ್ನು ಮುಂದೆ ಅವರು ಹಂಡ್ರೆಡ್ ಪರ್ಸೆಂಟ್ ಅಥವಾ ಐದುನೂರು ಪರ್ಸೆಂಟ್ ಸುಂಕವನ್ನ ಹಾಕ್ತೇವೆ ಅಂತ ಬೆದರಿಕೆ ಹಾಕಿದ್ರು ಅದರಿಂದ ಯಾವುದೇ ವ್ಯತ್ಯಾಸ ಆಗೋದಿಲ್ಲ. ಐವತ್ತು ಪರ್ಸೆಂಟ್ನಲ್ಲೇ ಆಟ ಮುಗಿದಿದೆ. ಇದರ ನಂತರ ಅವರ ಬಳಿ ಬೆದರಿಕೆ ಹಾಕಲು ಬೇರೆ ಯಾವ ಕಾರ್ಡ್ ಕೂಡ ಉಳಿದಿಲ್ಲ. ಅವರು ತಮ್ಮ make America great again vote bank ಅನ್ನ ಖುಷಿಪಡಿಸಲು ಇಂತಹ ಘೋಷಣೆಗಳನ್ನ ಮಾಡಿರಬಹುದೇ ಹೊರತು ವಾಸ್ತವವಾಗಿ ಭಾರತದ ಮೇಲೆ ಇನ್ನಷ್ಟು ಒತ್ತಡ ಹೇರಲು ಅವರ ಬಳಿ ದಾರಿಗಳೇ ಇಲ್ಲ. ಟ್ರಂಪ್ ಅವರ ಈ ಆಕ್ರಮಣಕಾರಿ ನಡೆಯಿಂದ ಒಂದು ಅನಿರೀಕ್ಷಿತ ಬೆಳವಣಿಗೆ ಆಗ್ತಾ ಇದೆ. ಅದುವೇ BRICS ಅಂದ್ರೆ Brazil, Russia, India, China, South ಆಫ್ರಿಕಾದ ಒಕ್ಕೂಟದ ಬಲವರ್ಧನೆ ಆಗ್ತಾ ಇದೆ. ಟ್ರಂಪ್ ಅವರ ಒತ್ತಡಕ್ಕೆ ಯುರೋಪಿಯನ್ ಯೂನಿಯನ್, ಜಪಾನ್, ದಕ್ಷಿಣ ಕೊರಿಯಾದಂತಹ ದೇಶಗಳು ಸುಲಭವಾಗಿ ಮಣಿದಿವೆ. ಆದರೆ ಭಾರತ, ಚೀನಾ, ಬ್ರೆಜಿಲ್ನಂತಹ ದೇಶಗಳು ತಮ್ಮ ಕಾಲ ಮೇಲೆ ತಾವು ಗಟ್ಟಿಯಾಗಿ ನಿಂತಿವೆ. ಟ್ರಂಪ್ ತಮಗೆ ಅರಿವಿಲ್ಲದಂತೆಯೇ ತಮ್ಮ ವಿರೋಧಿಗಳನ್ನೆಲ್ಲ ಒಂದೇ ವೇದಿಕೆಗೆ ತಂದು ನಿಲ್ಲಿಸಿದ್ದಾರೆ. ಇನ್ನೇನು ಕೆಲವೇ ದಿನಗಳಲ್ಲಿ ಶಾಂಘೈ ಸಹಕಾರ ಸಂಘಟನೆಯ ಶೃಂಗಸಭೆ ಅಂದ್ರೆ ಎಸ್ಸಿಒ ನಡೆಯಲಿದೆ.
ಅಲ್ಲಿ ಪ್ರಧಾನಿ ಮೋದಿ, ರಷ್ಯಾದ ಅಧ್ಯಕ್ಷ ಪುಟಿನ್ ಮತ್ತು ಚೀನಾದ ಅಧ್ಯಕ್ಷ ಝಿ ಜಿನ್ಪಿಂಗ್ ಅವರು ಭೇಟಿಯಾಗಲಿದ್ದಾರೆ. ಈಗಿನ ಈ ಬೆಳವಣಿಗೆಯ ನಂತರ ಈ ಮೂರೂ ದೇಶಗಳ ಮೈತ್ರಿ ಇನ್ನಷ್ಟು ಗಟ್ಟಿಯಾಗೋದ್ರಲ್ಲಿ ಯಾವುದೇ ಸಂದೇಹವಿಲ್ಲ. ಇಲ್ಲಿಯವರೆಗೆ ಜಾಗತಿಕ ವ್ಯಾಪಾರದಲ್ಲಿ ಡಾಲರ್ನ ಪ್ರಾಬಲ್ಯವನ್ನ ಕಡಿಮೆ ಮಾಡುವ ಬಗ್ಗೆ ರಷ್ಯಾ ಮತ್ತು ಚೀನಾ ಮಾತನಾಡಿದಾಗ ಭಾರತ ಸ್ವಲ್ಪ ಹಿಂಜರಿತಾ ಇತ್ತು. ನೋಡೋಣ, ಆಮೇಲೆ ಯೋಚಿಸೋಣ ಅಂತ ಹೇಳ್ತಾ ಇತ್ತು. ಆದ್ರೆ ಈಗ ಅಮೆರಿಕದ ಮಾರುಕಟ್ಟೆಗೆ ಬಹುತೇಕ ಕೈತಪ್ಪಿ ಹೋಗಿರುವಾಗ ಭಾರತಕ್ಕೆ ಕಳೆದುಕೊಳ್ಳೋಕೆ ಏನೂ ಉಳಿದಿಲ್ಲ. ಈಗ ಭಾರತವೂ ಕೂಡ ಹೌದು, ಡಾಲರ್ಗೆ ಪರ್ಯಾಯ ವ್ಯವಸ್ಥೆಯನ್ನ ಮಾಡೋಣ ಅಂತ ಧೈರ್ಯವಾಗಿ ಮುಂದೆ ಬರುವ ಸಾಧ್ಯತೆ ಹೆಚ್ಚಾಗಿದೆ. ಟ್ರಂಪ್ ಇನ್ನೇನ್ ಮಾಡಬಲ್ರು? ಐದುನೂರು ಪರ್ಸೆಂಟ್ ಸುಂಕ ಹಾಕ್ತಾರಾ? ಅದರಿಂದ ಏನೂ ಆಗುದಿಲ್ಲ. ಮತ್ತೆ ಮುಂದೇನು ಸ್ನೇಹಿತರೆ, ಈ ಆಟ ಈಗಷ್ಟೇ ಶುರುವಾಗಿದೆ. ಟ್ರಂಪ್ ತಮ್ಮ ಕೊನೆಯ ಒತ್ತಡದ ತಂತ್ರವನ್ನ ಬಳಸಿ ಭಾರತವನ್ನ ವ್ಯಾಪಾರ ಒಪ್ಪಂದಕ್ಕೆ ಸಹಿ ಹಾಕುವಂತೆ ಬಲವಂತಪಡಿಸ್ತಾ ಇದ್ದಾರೆ. ಭಾರತ ನಾವು ಬಗ್ಗೋದಿಲ್ಲ, ನಮ್ಮ ದಾರಿ ನಮಗೆ ಅಂತ ಸ್ಪಷ್ಟಪಡಿಸಿದೆ. ಈ ಸಂಘರ್ಷದಿಂದಾಗಿ ರಷ್ಯಾ, ಭಾರತ, ಚೀನಾದ ಹೊಸ ಅಕ್ಷರೇಖೆ ಅಂದ್ರೆ ಆಕ್ಸಿಸ್ ನಿರ್ಮಾಣವಾಗ್ತಾ ಇದೆ. ಇದು ಜಾಗತಿಕವಾಗಿ ಅಮೆರಿಕದ ಪ್ರಾಬಲ್ಯಕ್ಕೆ ದೊಡ್ಡ ಸವಾಲಾಗಲಿದೆ. ಒಂದ್ ಕಡೆ ಭಾರತವನ್ನ ಮೂಲೆಗುಂಪು ಮಾಡಲು ಯತ್ನಿಸ್ತಾ ಇರುವ ಟ್ರಂಪ್, ಇನ್ನೊಂದು ಕಡೆ ಚೀನಾದೊಂದಿಗೆ ಕೈ ಮಿಲಾಯಿಸಲು ನೋಡ್ತಾ ಇದ್ದಾರೆ. ಆದ್ರೆ ಭಾರತ ಮತ್ತು ಚೀನಾಗೆ ಈ ಆಟಗಳು ಹೊಸದೇನಲ್ಲ. ಮುಂಬರುವ ದಿನಗಳಲ್ಲಿ ಏನಾಗಲಿದೆ ಎಂಬುದು ಅತ್ಯಂತ ಕುತೂಹಲಕಾರಿಯಾಗಲಿದೆ. ಈ ವ್ಯಾಪಾರ ಯುದ್ಧ ಎಲ್ಲಿಗೆ ಹೋಗಿ ನಿಲ್ಲಲಿದೆ, ಭಾರತ ಈ ಬಿಕ್ಕಟ್ಟನ್ನ ಹೇಗೆ ನಿಭಾಯಿಸಲಿದೆ, ಎಲ್ಲವನ್ನ ಕಾಲವೇ ನಿರ್ಧರಿಸಬೇಕು. ಈ ವಿಷಯದ ಬಗ್ಗೆ ನಿಮ್ಮ ಅಭಿಪ್ರಾಯವೇನೋ ಕಾಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ನಿಮ್ಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿಯಾಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.